ನಮ್ಮ ಜೊತೆ ಸಾಮಾಜಿಕ ಕ್ಷೇತ್ರದಲ್ಲಿ ಸಾಮಾಜಿಕವಾಗಿ ಸೇವೆಯನ್ನ ಮಾಡಿಕೊಂಡು ಈ ದಿನ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹ ಈಶ್ವರ್ ಮಲ್ಪೆ ಅವರು ಇದ್ದಾರೆ. ಬನ್ನಿ, ಇವ್ರ ಹತ್ರ ಮಾತನಾಡ್ಸ್ಕೊಂಡು ಬರೋಣ. ನಮಸ್ತೆ ಸರ್.
ನಮಸ್ತೆ.
ಮೊದಲಾಗಿ ನಮ್ಮ ಶ್ರೀನಿವಾಸ್ ಯೂನಿವರ್ಸಿಟಿಗೆ ತಮಗೆ ಆತ್ಮೀಯ ಸ್ವಾಗತ.
Thank you.
Sir, ಈಗ ನಂದೊಂದು ಪ್ರಶ್ನೆ. ಸಾಕಷ್ಟು ಸಾಮಾಜಿಕವಾಗಿ ಸೇವೆಯನ್ನು ಮಾಡ್ತೀರಾ, ಮನೆಯಲ್ಲಿ ಈ ಥರದೊಂದು ಪರಿಸ್ಥಿತಿ ಇದೆ ಅಂತ ಹೇಳಿದರೆ, ಅಷ್ಟೆಲ್ಲ ಪರಿಸ್ಥಿತಿಗಳ ಮಧ್ಯೆ ಸಾಮಾಜಿಕವಾಗಿ ಸೇವೆಯನ್ನು ಮಾಡೋವಂಥ ಸಂದರ್ಭದಲ್ಲಿ ಯಾವತ್ತಾದರೂ ಇದು ಕಷ್ಟ ಅಂತ ಅನಿಸ್ಲಿಲ್ವಾ?
ಖಂಡಿತವಾಗಿ ಒಂದು ಸಲ ಈ ಕೆಲಸನೇ ಬೇಡ ಅಂತ ಆಗ್ತದೆ. ಯಾಕಂದರೆ ತುಂಬ ಜನ ಕಾಲು ಎಳೆಯೋರು ಕಾಲು ಎಳಿತಾ ಇರ್ತಾರೆ. ಆ ಸಂದರ್ಭದಲ್ಲಿ ನಾನು ಕಾಲೆಳೆಯೋರು ಎಳಿತೇ ಇರಲಿ, ನಾವು ನಮ್ಮ ಸಮಾಜ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ನಮ್ಮ ಕಷ್ಟದಲ್ಲಿದ್ದವ್ರಿಗೆ ಏನಾದರೂ ಮಾಡಿಕೊಡ್ಬೇಕಂತ ಒಂದು ಉದ್ದೇಶದಿಂದ ನಾನು ಮಾಡ್ತಾ ಮಾಡ್ತಾ ಬಂದು ಈ ಮಟ್ಟಕ್ಕೆ ಬಂದಾಗ ಕೊನೆಯದಾಗಿ ನನ್ನ ವಿಶೇಷ ಮಕ್ಕಳು ಮೊದಲೇ ಹೇಳಿದ್ದೀನಿ, 2-3 ಮಕ್ಕಳಿದೆ. ಆ ರೀತಿಯಲ್ಲೂ ಸಹ ನನಗೆ ಕೊನೆಯದಾಗಿ ಬಂದದ್ದು ನನಗೆ ಶಿರೂರು ಗುಡ್ಡ ಕುಸಿತ. ಆ ಶಿರೂರು ಅದೇ ಟರ್ನಿಂಗ್ ಪಾಯಿಂಟ್ ನನಗೆ ಆಗಿದ್ದು. ಯಾಕೆಂದರೆ ನನಗೆ ತುಂಬ ಸೇವೆ 20 ವರ್ಷದಿಂದ ಮಾಡಿದರೂ ಸಹ ನನಗೆ ದೇವರು, ನಾನು ಎನ್ಸ್ಕೊಂಡೆ, ದೇವರು ನನಗೆ ಇಷ್ಟು ಕಷ್ಟ ಬಂದರೂ ಸಹ ನನ್ನ ಮಕ್ಕಳಿಗೊಂದು ಹುಷಾರಾಗಿಲ್ಲ, ನಡೆಯುವುದಿಲ್ಲ, ಹೀಗೆಲ್ಲ ಆಯ್ತಲ್ಲ ಅಂತ. ಆದರೆ ಕೊನೆಗೆ ಶಿರೂರ್ದೊಂದು ನನ್ನ ಆ ದಿವಸನೇ ನನ್ನ ತಂದೆ ತೀರಿ ಹೋಗಿದ್ದು, ತಾಯಿ ತೀರಿ ಹೋಗಿದ್ದರು. ತಾಯಿ ತೀರಿ ಹೋದರೂ ಸಹ ನಾನು ಆ ಶಿರೂರು ಅಲ್ಲಿ 11 ದಿವಸ ಆಯಿತು. ಅಷ್ಟೊತ್ತಿಗೆ ನಾನು ಅಲ್ಲಿ ಹೋದೆ. ಅಲ್ಲಿ ಹೋದಾಗ ನಿಮ್ಗೆ ಗೊತ್ತಿದ್ದ ಹಾಗೆ ಎಲ್ಲ ನಮ್ಮ ಊರಿನ ಕೇರಳ ಆಗಲಿ, ನಮ್ಮ ಕನ್ನಡ ಅಲ್ಲಿ ಆ ಶಿರೂರು ಗಂಗಾವಳಿಯಲ್ಲಿ ಆ ಅರ್ಜುನ್ ಎನ್ನುವ ಒಬ್ಬ ಕೇರಳದ ಒಬ್ಬ ಟ್ರಕ್ ಡ್ರೈವರ್, ಅದಲ್ಲದೆ ಅಲ್ಲಿರುವ ಲೋಕೇಶ್ ಮತ್ತು ಜಗನ್ನಾಥ ದೇಹ ಸಿಗದೆ ಎಲ್ಲ ಹುಡುಕಾಡ್ತಿದ್ರು. ನೀರಿನ ಪ್ರೆಷರ್ ತುಂಬ ಇತ್ತು, 9.6 ಇತ್ತು. ಅಷ್ಟು ಸ್ಪೀಡಲ್ಲಿ ಹೋಗುವಾಗ ಅಲ್ಲಿ ನೇವಿಯವರಾಗಲಿ, ನಮ್ಮದು ಕರ್ನಾಟಕದ ನೇವಿ ಆಗಲಿ, ಮತ್ತು SDRF, NDRF, ಮತ್ತು ಫೈರ್ ಬ್ರಿಗೇಡ್, ಮತ್ತು ಅಲ್ಲಿರುವ ಸ್ಥಳೀಯರು ಯಾರು ಸಹ ನೀರಿಗೆ ಮುಳುಗಲಿಕ್ಕೆ ಆಗಿಲ್ಲ. ಆವಾಗ ನಾನು ಇಲ್ಲಿದ್ದೆ ಮಡಿಕೇರಿಯಲ್ಲಿ ಅಲ್ಲೊಂದು ಕುಶಾಲನಗರದ ಹತ್ರ ಒಂದು ದೇಹ ತೆಗೀತಿದ್ದೆ. ನಮಗೆ ಅಲ್ಲಿನ SP ಅವರು, DSP ಅವರು ಫೋನ್ ಮಾಡಿ, ನೀವು ಅತ್ಯವಶ್ಯವಾಗಿ ಬರಬೇಕು, ಇಲ್ಲಿ ಒಂದು ದೇಹ ತೆಗಿಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದೆ. ಆಗ ತಕ್ಷಣ ನಾನು ಅಲ್ಲಿನ ಒಂದು ದೇಹ ತೆಗೆದು ರಾತ್ರಿ ನಮ್ಮ ಟೀಮ್ ಕರ್ಕೊಂಡು, ಟೀಮ್ನಲ್ಲಿ 10 ಹುಡುಗರಿದ್ದಾರೆ ನನ್ನ ಟೀಮ್ ಒಟ್ಟಿಗೆ, ಅವ್ರು ಕರ್ಕೊಂಡು ಸೀದಾ ಶಿರೂರಿಗೆ ಹೋದೆ. ಶಿರೂರು ಹೋದಾಗ ನಿಮ್ಗೆ ಅಲ್ಲಿ ನಡೆದಿರುವ ನೈಜ ಘಟನೆ ಎಲ್ಲ ಗೊತ್ತಿದೆ. ನಾನೇನೆಂದರೆ ಪ್ರತ್ಯಕ್ಷವಾಗಿ ಪಾರದರ್ಶಕವಾಗಿ ನೋಡಬೇಕು, ಆ ಥರನೇ ಅಲ್ಲಿರುವ ದೇಹಗಳನ್ನು ತೆಗೆಯುವಾಗ ಪ್ರತಿಯೊಂದು ಅಂಗಲಂಗಲಲ್ಲೂ ಹುಡುಕಿದೆ. ಹೋಗುವಾಗ ನೀರಿನ ಆಳದಲ್ಲಿ ನನಗೆ ಕಷ್ಟ ಆಗಿದೆ ಅಂದರೆ, ನೀರು ಆಳದಲ್ಲಿ ಒಂದು ಸಲ ನೀರು ಕೆಂಪಾಗಿದೆ, ಅಷ್ಟು ಕಪ್ಪು, ಕೆಳಗಡೆ ಏನೂ ತೋರುವುದಿಲ್ಲ, ಮೇಲ್ಗಡೆ ನೀರು ಕೆಂಪುಂಟು, ಕೆಳಗಡೆ ಕಗ್ಗತ್ತಲೆ ಉಂಟು. ಸುಮಾರು ಒಂದು 40 ಅಡಿಯಲ್ಲಿ ನಾನು ಹುಡುಕ್ತಾ ಹುಡುಕ್ತಾ ಹೋಗುವಾಗ ನನ್ನ ರೋಪ್ ಕಟ್ಟಾಗ್ತದೆ. ರೋಪ್ ಕಟ್ಟಾಗುವಾಗ ನಾನು ಒಬ್ಬನೇ ನೀರಡಿಯಲ್ಲಿರೋದು. ನಮ್ಮ ಟೀಮ್ನಲ್ಲಿ ನಾನು ಸ್ಕೂಬಾ ಡೈವರಾಗಿ ನಾನು ಒಬ್ಬನೇ ಇರೋದು. ಮತ್ತು 10 ಜನ, 10 ಜನರಲ್ಲಿ 5 ಜನ ಪೈಲಟ್ ಇದ್ದಾರೆ, ಪೈಲಟ್ ಅಂದರೆ ಡ್ರೈವರ್ ಇದ್ದಾರೆ, ಗಾಡಿ ಡ್ರೈವರ್. ಯಾಕೆಂದರೆ ನನ್ನ ಹತ್ರ 2 ಆಂಬುಲೆನ್ಸ್ ಇದೆ, ಉಚಿತವಾಗಿ ಎಲ್ರಿಗೂ ಸಹ ಕೊಡೋದು ನಾನು. ನಮ್ಮ ಇಲ್ಲಿ ಆಗಲಿ ನಮ್ಮ ಕರ್ನಾಟಕದ ಪ್ರತಿಯೊಂದು ಭಾಗಕ್ಕೂ ನಾನು ಉಚಿತವಾಗಿ ಕಳಿಸೋದು. ಯಾಕೆಂದರೆ ಆ ಸಲ ನಾನು ಅಲ್ಲಿ ಹೋಗುವಾಗ ರೋಪ್ ಕಟ್ಟಾಯಿತು. ರೋಪ್ ಕಟ್ಟಾಗುವಾಗ ಸುಮಾರು 40 ಅಡಿಯಲ್ಲಿದ್ದೆ, ಏನೂ ತೋರುವುದಿಲ್ಲ. ನಾನು ಹುಡ್ಕೊಂಡು ಹೋಗುವಾಗ ರೋಪ್ ಕಟ್ಟಾದ ತಕ್ಷಣ ನಾನು 200 ಮೀಟ್ರಷ್ಟು ಅಡಿಭಾಗದಲ್ಲಿ ಹೋದೆ. ಅಡಿಭಾಗ ಹೋಗೋದು ನನಗೆ ನನ್ನ ಒಂದು ಕೊನೆಯ ಆಸೆ ಬಿಟ್ಬಿಟ್ಟೆ. ಯಾಕೆಂದ್ರೆ ನಾನು ನೀರು ಆಳದಲ್ಲಿ ಏನಾದರೂ ಆಗುತ್ತಂತ. ಯಾಕಂದರೆ ಮೇಲೆ ಬರಲಿಕ್ಕೆ ಎಷ್ಟೋ ಟ್ರೈ ಮಾಡಿದರೂ ಬರಲಿಕ್ಕೆ ಆಗಿಲ್ಲ. ನನಗೆ ಕಣ್ಣಲ್ಲಿ ಕಣ್ಣೆದುರಿಗೆ ಬಂದದ್ದೇ ಸಮಸ್ತ ಜನತೆ. ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ದೀನಲ್ಲ ಅಂತ ಒಂದು ಸಲ ಕಣ್ಣೀರು ಬಂತು ನೀರು ಆಳದಲ್ಲಿ. ಹಾಗೂ ನನ್ನ ಎರಡು ಮಕ್ಕಳು, ನನ್ನ ಹೆಂಡತಿ ಎಲ್ಲ ಕಣ್ಮುಂದೆ ಬಂದುಬಿಟ್ರು. ನನ್ನ ಮೇಲೆ ಬರಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾನು ಎಷ್ಟು ಟ್ರೈ ಮಾಡಿದರೂ ಮೇಲೆ ಬರಲಿಕ್ಕಾಗಿಲ್ಲ. ಅಷ್ಟು ನೀರಿನ ಒತ್ತಡ ಉಂಟು. ಮತ್ತು ನೀರು ಆಳದಲ್ಲಿರುವ ಮೊಣಚಾದ ಕಬ್ಬಿಣ ಪೀಸ್ಗಳು, ಮರ ದಿಂಬಿಗಳು ಗುತ್ತಾ ಗುತ್ತಾ ಹೋಗ್ತಿತ್ತು. ಹೋಗುವಾಗ ನನಗೆ ಕೈಗೆ ಅದೊಂದು ಕಟ್ಟಾಗಿ ಕಬ್ಬಿಣದ್ದು ಅದು ನನ್ನ ಶರ್ಟ್ ಸಹ ಹರಿದೋಯ್ತು. ಆವಾಗ ಕೊನೆಯದಾಗಿ ನನಗೆ ಒಂದೇ ಒಂದು ಇರೋದು ಏನಂದರೆ BCD. BCDಯಲ್ಲಿ ಎಮರ್ಜೆನ್ಸಿ ಅಂತ ಒಂದು ಗಾಳಿ ತುಂಬ್ತದೆ. ಸಡನ್ನಾಗಿ ನನ್ನ ಕೈ ಆ BCDಗೆ ಹೋಯ್ತು. BCD ಹೋಗುವಾಗ ಆಟೋಮೆಟಿಕ್ಕಾಗಿ ಅದಕ್ಕೆ ಸುಮಾರು ಒಂದು ಮನುಷ್ಯ ಮೇಲೆ ಎದ್ದೇಳುವಷ್ಟು ತಕ್ಷಣ ನಮ್ಮ ಹಿಂದೆ ಸಿಲಿಂಡ್ರಲ್ಲಿರುವ ಆಕ್ಸಿಜನ್ ಅದಕ್ಕೆ ತುಂಬ್ತದೆ. ಸಡನ್ನಾಗಿ ನಾನು 200 ಮೀಟ್ರ್ ಮೇಲೆ ಬಂದಾಗ ತಕ್ಷಣ ಮೇಲೆ ಬಂದೆ. ಆವಾಗ ಒಂದು ಸಲ ಖುಷಿ ಆಯ್ತು ಎಲ್ಲರನ್ನ ಮತ್ತೊಂದು ಸಲ ಬದುಕಿ ಬಂದೆ. ಒಂದು ಸಲ ನನ್ನ ಪ್ರಾಣ ಹೋಯ್ತಂದು ನೆನೆಸ್ಕೊಂಡು. ಯಾಕೆಂದರೆ ಮೇಲೆ ಬರಲಿಕ್ಕೆ, ಯಾಕಂದರೆ ನನ್ನ ಅಲ್ಲಿರೋ ವೆಯ್ಟ್ ಸುಮಾರು 12 kg weight ಇತ್ತು. ಅದು ನಾವು ಸೀಸ ಅಂತ ಹೇಳ್ತೇವೆ, ಬೆಲ್ಟ್ ಅಂತ. ಆ ಬೆಲ್ಟನ್ನು ನಾನು ಕಳಚಿಬಿಟ್ಟೆ. ಕಳಚಿಬಿಟ್ಟದಕ್ಕೆ ವೆಯ್ಟ್ ಮೇಲೆ ಬಂತು. ಅಷ್ಟು ಸ್ಪೆಷಲ್ಲಿ ಮೇಲೆ ಬರಲಿಕ್ಕೆ ಆಗಲಿಲ್ಲ. ಆದರೆ ಟೋಟಲ್ 40 kg total weight ಇತ್ತು. ನನ್ನ kg 70, ಒಟ್ಟು 120 kg weight ಮೇಲೆ ಬರಬೇಕಾದ್ರೆ ತುಂಬ ಕಷ್ಟ. ಹಾಗೆ ಆ ದೇವರ ದಯದಿಂದ, ಸಮಸ್ತ ಜನತೆಯ ಆಶೀರ್ವಾದದಿಂದ ಮೇಲೆ ಬಂದು ನೋಡಿದಾಗ ನನಗೆ ಬದುಕಿದೆ ಅಂತಾಯಿತು. ಆಮೇಲೆ ಅಲ್ಲಿ 72 ದಿನ ಆದಮೇಲೆ ಕೇರಳದ ಅರ್ಜುನ ದೇಹ ಟ್ರಕ್ ತೆಗೆದಿದ್ದೀವಿ. ಅದಾದಮೇಲೆ ಅಲ್ಲಿರುವ ಒಂದು ಗಾಡಿ ಆಗಲಿ, ಬೈಕ್ ಆಗಲಿ, ಅದಲ್ಲದೆ ಅಲ್ಲಿರುವ ಆ ಗಾಡಿಯಲ್ಲಿರುವ ಆಕೇಶಿ ಮರ, ಅದು ಯಾರಿಗಂತ ಗೊತ್ತಿಲ್ಲ, ತುಂಬ ಆಕೇಶಿ ಮರ ಇತ್ತು. ಅದೊಂದು 25 ಆಕೇಶಿ ಮರವನ್ನು ಸಹ ತೆಗೆದು ಆ ಕೇರಳದ ಆ ತಾಯಿ, ಅರ್ಜುನ ತಾಯಿಗೆ ನಾನು ಹೋಗಿ ಮಾತು ಕೊಟ್ಟಿದ್ದೆ. ಇದು ಎರಡನೇ ಸಲ, ಫಸ್ಟ್ ಅಟೆಂಡಲ್ಲೇ ಮಾತು ಕೊಟ್ಟಿದ್ದೀನಿ, ನಿಮ್ಮ ಮಗನ ದೇಹ ಮಣ್ಣೊಳಗೆ ಉಂಟು. ಯಾಕೆಂದರೆ ನಾನು ಹುಡುಕುವಾಗ ನನಗೆ ಸಿಕ್ಕಿದ್ದಲ್ಲಿ ರೋಪ್ ಅಷ್ಟು, ರೋಪ್ ಮತ್ತು ಜಾಕ್. ಆವಾಗ ಗೊತ್ತಾಯಿತು ನಮ್ಮ ಡಿಪಾರ್ಟ್ಮೆಂಟ್ ಕಂಡು ಹಿಡಿಯದದ್ದೇ ನಾವು ನೀರಲ್ಲಿ ಕಂಡು ಹಿಡಿದಿದ್ದೆ ಅಂತ. ಯಾಕೆಂದರೆ ನಾವು ಮಾನವರಾಗಿ ನೀರಡಿಯಲ್ಲಿ ಜನಗಳ ಆಶೀರ್ವಾದ ಹುಡುಕ್ತಾ ಹೋಗ್ತೇವೆ. ಆವಾಗ ಅಲ್ಲಿ ಸಿಕ್ಕಿದ್ದು ನಮಗೆ ರೋಪು. ರೋಪ್ ಸಿಕ್ಕಿದ ಮೇಲೆ ಗೊತ್ತಾಯಿತು ಇದರ ಅಡಿಯಲ್ಲಿ ಲಾರಿ ಉಂಟಂತ. ಆವಾಗ ಲಾರಿ ಇತ್ತಂತ ಕನ್ಫರ್ಮ್ ಮಾಡಿಕೊಂಡು ನಾನು ಆಮೇಲೆ ಕೇರಳಕ್ಕೆ ಹೋಗಿ ಅವ್ರ ತಾಯಿಗೆ ಸಹ ಒಂದು ಭರವಸೆ ಕೊಟ್ಟೆ, ಒಂದು ಪ್ರತಿಜ್ಞೆ ಮಾಡಿ, ನಿಮ್ಮ ಮಗನ ದೇಹ ಬದುಕಿಸಲಿಕ್ಕೆ ಆಗಲಿಲ್ಲ ನಮಗೆ, ಅವನ ದೇಹ ಖಂಡಿತವಾಗಿ ತೆಗೆದುಕೊಡ್ತೇವೆ, ನೀರು ಆಳದಲ್ಲಿ ಉಂಟು, ಎಲ್ಲೂ ಹೋಗೋದಿಲ್ಲ, ಯಾಕೆಂದರೆ ಗಾಡಿ ಅಡಿ ಫುಲ್ ಮಣ್ಣು ಮುಚ್ಚಿದೆ ಅಂತ ಹೇಳಿದೆ. ಆಮೇಲೆ ಅವರಿಗೆ ಭರವಸೆ ಬಂದು ಅಲ್ಲಿನ ಒಂದು CM ಆಗಲಿ ಅಲ್ಲಿನ ಪ್ರತಿನಿಧಿಗಳಿಗೆ ಹೇಳಿ ಡ್ರಜ್ಜರ್ ತರುವ ವ್ಯವಸ್ಥೆಯನ್ನು ಫಸ್ಟಿಗೆ ಅಲ್ಲಿನ ಒಂದು, ಆಮೇಲೆ ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಹೇಳಿದ ಮೇಲೆ ಕರ್ನಾಟಕದಿಂದ ಡ್ರಜ್ಜರ್ ತಂದು ಆ ಅಲ್ಲಿನ ಮಣ್ಣು ತೆಗಿಲಿಕ್ಕೆ ಶುರು ಮಾಡಿದ ಮೇಲೆ ಕೊನೆಯದಾಗಿ ಆ ಡ್ರಜ್ಜರ್ ಮಣ್ಣು ತೆಗೆದ ಮೇಲೆ ಗಾಡಿ ಮೇಲೆ ಬಂದದ್ದು.
ಈಗ ನಂದೊಂದು ಪ್ರಶ್ನೆ ಏನಪ್ಪ ಅಂದರೆ, ಈಗ ಈಶ್ವರ್ ಮಲ್ಪೆ ಅಂದರೆ ಅವರು ರಿಯಲ್ ಹೀರೋ ಅನ್ನೋಂಥ ಹೆಸರು ಎಲ್ಲರ ಬಾಯಲ್ಲಿ ಕೇಳಿಬರ್ತಾ ಇದೆ, ಎಲ್ಲೆಡೆ ಹೋಗ್ತಾ ಇದ್ದೀರಾ. ಆದರೂ ಈಗಲೂ ಕೂಡ ಈಶ್ವರ್ ಮಲ್ಪೆಯವರಿಗೆ ಇಂಥದ್ದೊಂದು ಅವಕಾಶ ಬೇಕಾಗಿದೆ ಅಥವಾ ಇಂಥದ್ದೊಂದು ಸಹಾಯ ಬೇಕಾಗಿದೆ ಅಂತ ಕೇಳಿದರೆ ಏನು ಸಹಾಯ ಬೇಕಾಗಿದೆ?
ಖಂಡಿತವಾಗಿಯೂ ನನಗೆ ಈಗ ನೋಡಿ, ನನ್ನ ಹತ್ರ ಇರೋದು ಈಗ 2 ಆಂಬುಲೆನ್ಸ್ ಇದೆ. ಒಂದು ಆಂಬುಲೆನ್ಸ್ ನನ್ನ ದೊಡ್ಡ ಮಗ ತೀರಿ ಹೋಗಿ 2 ವರ್ಷ ಆಯಿತು. ಅವನ ಸವಿ ನೆನಪಿಗಾಗಿ ಒಂದು ಇಕೋ ಆಂಬುಲೆನ್ಸ್ ಮಾಡಿದ್ದೀನಿ. ಮತ್ತು ಸರ್ಕಾರದಿಂದ ನನಗೊಂದು ಆಂಬುಲೆನ್ಸ್ ಕೊಟ್ಟಿದ್ದರು. ಅದು ತುಂಬ ಹಳೆಯದಾಗಿ ಈಗಾಗಲೇ ಸುಮಾರು 3.5ರಿಂದ 4 ಲಕ್ಷ ರೂಪಾಯಿ ಖರ್ಚಾಗಿದೆ. ಅದಕ್ಕೆ ಪ್ರತಿಯೊಂದು ವ್ಯವಸ್ಥೆಯೂ ಸರ್ಕಾರ ಏನು ಕೊಡೋದಿಲ್ಲ, ಜನಗಳು ಏನು ತಗೊಳ್ಳೋದಿಲ್ಲ, ನಾನು ಎಲ್ಲ ಉಚಿತವಾಗಿ ಮಾಡೋದು. ಆದ್ದರಿಂದ ಆ ಆಂಬುಲೆನ್ಸ್ ಹಳೆಯದಾಗಿದೆ. ನಾನು ನಮ್ಮ ಮಲ್ಪೆ ಪರಿಸರ ಆಗಲಿ, ಉಡುಪಿ ಈ ಜಿಲ್ಲೆಗಾಗಲಿ ಒಂದು ಉತ್ತಮವಾದ ಒಂದು ವೆಂಟಿಲೇಷನ್ ಆಂಬುಲೆನ್ಸ್ ಬೇಕಂತ ನಾನಿದ್ದೇನೆ. ಯಾಕೆಂದರೆ ಜನಗಳಿಗೋಸ್ಕರ ಎಷ್ಟು ನಾನು ಜೀವ ಉಳಿಸುವಾಗ CPR ಮಾಡಿ ಕರ್ಕೊಂಡು ಹೋಗೋದ್ರೊಳಗೆ ಕೆಲವರು ಪ್ರಾಣ ಬಿಡ್ತಾರೆ. ಅದೇ ಪ್ರಪ್ರಥಮ ಚಿಕಿತ್ಸೆಯಾಗಿ ನಾವು ಸಮುದ್ರದಲ್ಲಿ ಯಾರನ್ನು ಉಳಿಸಿ ಕರ್ಕೊಂಡು ಹೋಗುವ ವೆಂಟಿಲೇಷನ್ ಆಂಬುಲೆನ್ಸ್ ಇದ್ದರೆ ಇನ್ನಷ್ಟು ಜೀವ ಉಳಿಸ್ಬೋದು. ಮತ್ತು ಇಲ್ಲಿಂದ ನಾನು 8 ಮಕ್ಕಳನ್ನು ಇಲ್ಲಿಂದ ನಾವು ಬೆಂಗಳೂರು ಕರ್ಕೊಂಡು ಹೋಗಿದ್ದೇನೆ ಹೃದಯ ಸಂಸ್ಥೆಗೆ. ಯಾಕೆಂದರೆ ಮಣಿಪಾಲ ಟು ಬೆಂಗಳೂರು ನಾರಾಯಣ ಹೃದಯಾಲಯಕ್ಕೆ. ಆವಾಗ ನನ್ನ ಈ ಹಳೆ ಆಂಬುಲೆನ್ಸ್ ತಗೊಂಡು ಹೋಗುವಾಗ ದಾರಿ ಮಧ್ಯೆ ಎಲ್ಲಾದರೂ ಕೆಟ್ಟು ನಿಂತರೆ ತುಂಬ ತೊಂದರೆ ಆಗ್ತದೆ. ಮೊನ್ನೆ ಸಹ ಒಂದು ವೃಂದ ಎನ್ನುವ ಒಂದು 6 ತಿಂಗಳ ಮಗುವನ್ನು ನಾನು ಇಲ್ಲಿಂದ ಮಣಿಪಾಲದಿಂದ ನಾರಾಯಣ ಹೃದಯಾಲಯಕ್ಕೆ ಕರ್ಕೊಂಡು ಹೋಗುವಾಗ ನನ್ನ ಒಂದೇ ಮಾತಿಗೆ ಸುಮಾರು ಒಂದು 100 ಆಂಬುಲೆನ್ಸ್ಗಳು ನನಗೆ ಎಸ್ಕೋಟಾಗಿ ನಿಂತಿದ್ದಾರೆ. ಯಾಕೆಂದರೆ ಒಂದು ಮಾತಿಗೆ, ಯಾಕೆಂದರೆ ನಿಮ್ಮ ಮುಂದೆ ನಾವು ಇದ್ದೇವೆ ಅಂತೇಳಿ. ಆವಾಗ ಆ ಮಗುನು ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗೋ ತನಕ ಸಹ ಗಾಡಿ ಏನಾಗದೆ ಅಲ್ಲಿ ಸುರಕ್ಷಿತವಾಗಿ ಮಗು ಸಹ ಹುಷಾರಾಗಿ ಈಗ ತುಂಬ ಸಂತೋಷವಾಗಿದೆ ಆ ಮಗು ಸಹ.
ಎಸ್, ಹಾಗಾದರೆ ನಮ್ಮ ಮಧ್ಯೆ ಇರೋವಂತಹ ರಿಯಲ್ ಹೀರೋ ಇವರು ಈಶ್ವರ್ ಮಲ್ಪೆ. ನಾವು ಯಾರೂ ಮಾಡಲಿಕ್ಕಾಗದಿರೋಂತಹ ಒಂದು ಕಾರ್ಯವನ್ನು ಮಾಡಿ ಈ ದಿನ ಪ್ರಸಿದ್ಧಿ ಮಾತ್ರ ಅಲ್ಲ, ಎಲ್ಲರ ಮೆಚ್ಚುಗೆಯನ್ನು ಪಡ್ಕೊಂಡಿರುವಂಥವರು ಈಶ್ವರ್ ಮಲ್ಪೆ. ನಮಗೆಲ್ರಿಗೂ ಹೆಮ್ಮೆಯ ವಿಷಯ, ಇವತ್ತು ಶ್ರೀನಿವಾಸ ವಿಶ್ವವಿದ್ಯಾಲಯದಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಈಶ್ವರ ಮಲ್ಪೆ ಅವರಿಗೆ ಗೌರವವನ್ನು ಕೊಡ್ತಾ ಇರೋವಂಥದ್ದು. ಇವರ ಸಾಧನೆಯನ್ನು ನಾವೆಲ್ಲರೂ ಗುರುತಿಸುವವರಾಗೋಣ. ಸಾಧ್ಯ ಆದರೆ ನಮ್ಮಿಂದ ಕೂಡ ಆಗುವಷ್ಟು ಸಹಾಯವನ್ನು ಖಂಡಿತ ಮಾಡೋಣ. ಈಗಾಗಲೇ ಆ್ಯಂಬುಲೆನ್ಸ್ ವಿಚಾರವನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಇಂತಹ ಒಂದು ಸಹಕರಿಸುವ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಗಳಾಗೋಣ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಯಿತು. ಮತ್ತೊಮ್ಮೆ ನಮ್ಮ ಧನ್ಯವಾದ ಈಶ್ವರ್ ಮಲ್ಪೆ ಅವರಿಗೆ. ತಮ್ಮ ಈ ಸೇವಾ ಕಾರ್ಯ ಹೀಗೆ ನಿರಂತರವಾಗಿರಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಸರ್.
ಖಂಡಿತವಾಗಿಯೂ ಇದರಲ್ಲಿ ಸಹ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಮಾಡಿಸ್ತೇನೆ. ವರ್ಷಂ ಪ್ರತಿ ನಾನು ನನ್ನ ಮಗನ ಸವಿನೆನಪಿಗಾಗಿ ನಾನು ಜನಗಳಿಗೆ ಏನಾದರೂ ಕೊಡ್ತಾ ಇದ್ದೇನೆ. ಹೋದ ವರ್ಷ ನಾನು ಆಂಬುಲೆನ್ಸ್ ಮಾಡಿದ್ದೀನಿ. ಈ ವರ್ಷವೂ ಹಾಗೆ ನನಗೆ ಎಲ್ಲಾದರೂ ಸನ್ಮಾನ ಆದರೆ ಅಲ್ಲಿ ಕೊಟ್ಟ ಗೌರವಧನವನ್ನು ಮತ್ತು ನಾನು ದುಡಿದ ಒಂದು 20% ಹಣವನ್ನು ಈ ಸಲ ಸಹ ನನ್ನ 2ನೇ ವರ್ಷದ ಸವಿನೆನಪಿಗಾಗಿ 2 ಜನಕ್ಕೆ ಆಟೋ ರಿಕ್ಷಾವನ್ನು ಕೊಟ್ಟಿದ್ದೀನಿ. ಅದಲ್ಲದೆ ಒಂದು ಫ್ರೀಜರ್ ಬಾಕ್ಸ್, ಅದು ಸುಮಾರು 2 ಲಕ್ಷ ರೂಪಾಯಿ ಫ್ರೀಜರ್ ಬಾಕ್ಸ್ ಇದೆಯಲ್ಲ, ಅದು ಸಹ ಉಚಿತವಾಗಿ ಜನಗಳಿಗೆ ಇಟ್ಟಿದ್ದೀನಿ. ಅದು ಯಾಕೆಂದರೆ ಜನಗಳಿಗೆ ನನ್ನಿಂದ ಜನಗಳಿಂದ ಬಂದ ಜನಗಳಿಗೆ ಹೋಗಬೇಕಂತ. ನಾನು ಆ ಹಣವನ್ನು ಯಾರು ಗೌರವಧನವಾಗಿ ಕೊಡ್ತಾರೆ ಆ ಹಣವನ್ನು ಹಾಗೆ ನಾನು ಅಯೋಧ್ಯೆಗೆ ಹೋದಾಗ ನನಗೆ ಅಲ್ಲಿ ಸನ್ಮಾನ ಆಗಿತ್ತು. ಅಲ್ಲಿ ಒಂದು ಬೆಳ್ಳಿದೊಂದು ಕೊಡಪಾನ ಕೊಟ್ಟಿದ್ದರು, ಕೊಡ. ಆ ಕೊಡಕ್ಕೆ ಹಾಕಿಟ್ಟು ವರ್ಷಕ್ಕೆ ಒಂದು ಸಲ ತೆಗೆಯುವುದು. ಆ ಜನಗಳು ಬಂದ ಯಾರದು ನಮಗೆ ಸಹಾಯಧನವನ್ನು ಕೊಡ್ತಾರೆ, ಆ ಹಣವನ್ನು ಹಾಗೆ ಇಟ್ಟು ವರ್ಷಂಪ್ರತಿ ಜನಗಳಿಗೆ ನಾನು ಕೊಡ್ತಾಯಿದ್ದೇನೆ. ಯಾಕೆಂದರೆ ಜನಗಳು ಮಾಡಿದ ಆಶೀರ್ವಾದ ಆ ಜನಗಳಿಗೆ ಮುಟ್ಟಬೇಕು. ಅದೇ ರೀತಿ ವರ್ಷಂಪ್ರತಿ ಮಾಡ್ತಾಯಿದ್ದೀನಿ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ ಇವರ ಮಾತುಗಳನ್ನು, ಎಷ್ಟು ನಿಸ್ವಾರ್ಥ ಅಲ್ವಾ? ಹಾಗಾಗಿ ಈ ಎಲ್ಲ ವಿಚಾರಗಳಲ್ಲಿ ನಾವು ಭಾಗಿಗಳಾಗೋಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ನಮ್ಮಿಂದ ಆಗುವಂತಹ ಕಿಂಚಿತ್ತು ಸಹಾಯವನ್ನು ನಾವು ಮಾಡೋಣ ಅನ್ನೋ ಮಾತನ್ನು ಮತ್ತೆ ನೆನಪಿಸ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ನೀವು ನಿರಂತರವಾಗಿ ಮಿಸ್ ಮಾಡದೆ ನೋಡ್ತಾ ಇರಿ ನಮ್ಮ ಶ್ರೀವಾರ್ತೆ. ನಾನು ನಿಮ್ಮ ಪ್ರಜ್ಞಾ ಒಡಿಲ್ನಾಳ. ನಮಸ್ಕಾರ.